ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನೀವು ಯಾರನ್ನಾದರೂ ತುಂಬ ಪ್ರೀತಿಸುತ್ತಿದ್ದೀರಾ, ಆದರೆ ಅವರು ನಿಮ್ಮನ್ನು ಪ್ರೀತಿಸುವುದಿಲ್ಲವಾ? ಹಾಗಿದ್ದರೆ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿಕೊಳ್ಳಿ ವೀಕ್ಷಕರೇ. ನೀವು ತುಂಬ ಪ್ರೀತಿಸುವವರನ್ನು ನಿಮ್ಮನ್ನೇ ಪ್ರೀತಿಸುವಂತೆ ಅವರನ್ನು ನೀವು ರೆಡಿ ಮಾಡಿಕೊಳ್ಳಬಹುದು. ಈ ಒಂದು ತಂತ್ರದಿಂದ ಮಾತ್ರ ನಿಮಗೆ ಇದು ಸಾಧ್ಯವಾಗುತ್ತದೆ ವೀಕ್ಷಕರೇ. ವೀಕ್ಷಕರೇ, ಇದು ತುಂಬಾನೇ ಸರಳವಾದ ಒಂದು ವಿಧಾನ ವೀಕ್ಷಕರೇ. ಇದನ್ನು ನೀವು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಮಾಡಿದರೆ ಸಾಕು, ಇದು ನಿಮಗೆ 100ಕ್ಕೆ 100ರಷ್ಟು ಫಲಿತಾಂಶ ನಿಮಗೆ ಕೊಡುತ್ತದೆ ವೀಕ್ಷಕರೇ, ಗ್ಯಾರಂಟಿ. ವೀಕ್ಷಕರೇ, ಈ ತಂತ್ರವನ್ನು ಮಾಡಲು ನಿಮಗೆ ಒಂದು ಪೆನ್ನಿನ ಅವಶ್ಯಕತೆ ಮತ್ತು ಒಂದು A4 ಸೈಜಿನ ಹಾಳೆಯ ಅವಶ್ಯಕತೆ ಈ ತಂತ್ರಕ್ಕೆ ಬೇಕಾಗತ್ತೆ ವೀಕ್ಷಕರೇ. ನೋಡಿ, ಇದಕ್ಕೆ ಮಾಡಲು ಬಹಳಷ್ಟು ಸಾಮಗ್ರಿಗಳ ಅವಶ್ಯಕತೆಯೇ ಇರುವುದಿಲ್ಲ ವೀಕ್ಷಕರೇ. ನೀವು ಮನೆಯಲ್ಲೇ ಕುಳಿತುಕೊಂಡು ಈ ತಂತ್ರವನ್ನು ನೀವು ಮಾಡಬಹುದು ಬಹಳ ಸರಳವಾಗಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಇದನ್ನು ಹೇಗೆ ಮಾಡುತ್ತಾರೆ ಎಂಬುದನ್ನು ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಡುತ್ತೇನೆ. ಮಾಡುವ ದಿನ ಶುಕ್ರವಾರ, ಸಮಯ ರಾತ್ರಿ 10 ಗಂಟೆ ಮತ್ತು 11 ಗಂಟೆಯ ಮಧ್ಯದಲ್ಲಿ ಇದನ್ನು ನೀವು ಮಾಡಿಕೊಳ್ಳಬೇಕಾಗತ್ತೆ ವೀಕ್ಷಕರೇ. ಇದು ನಿಮಗೆ ಜ್ಞಾಪಕದಲ್ಲಿ ಇರಲಿ. ನೋಡಿ ವೀಕ್ಷಕರೇ, ಒಂದು ಪೆನ್ನನ್ನು ತೆಗೆದುಕೊಂಡು ಆ A4 ಸೈಜಿನ ಹಾಳೆಯ ಮೇಲೆ ಈ ರೀತಿಯಾಗಿ 3 4 ರೇಖೆಯನ್ನು ಎಳೆದುಕೊಂಡು ಅದನ್ನು ಬಾಕ್ಸ್ ರೂಪದಲ್ಲಿ ನೀವು ಮಾಡಬೇಕಾಗತ್ತೆ. ಈಗ ಬನ್ನಿ, ಇದನ್ನು ಹೇಗೆ ನಾವು ಮಾಡುತ್ತೇವೆ ಹಾಗೆ ನೀವು ಕೂಡ ಮಾಡಬೇಕಾಗತ್ತೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಬಾಕ್ಸ್ಗಳನ್ನು ನೀವು ಮಾಡಿಕೊಳ್ಳಬೇಕಾಗತ್ತೆ. ಹೀಗೆ 4, ಈ ಕಡೆ 3, ಈ ರೀತಿಯಾಗಿ ನೀವು 3 × 4 ಬಾಕ್ಸ್ಗಳನ್ನು ಮಾಡಬೇಕಾಗತ್ತೆ ವೀಕ್ಷಕರೇ. ಹೀಗೆ ಬಾಕ್ಸ್ಗಳನ್ನು ಮಾಡಿದ ಮೇಲೆ ಈಗ ವೀಕ್ಷಕರೇ, ಈಗ ಆ ಬಾಕ್ಸನ ಮಧ್ಯದಲ್ಲಿ ಕೆಲವು ಅಂಕಿಗಳನ್ನು ಬರೆದುಕೊಳ್ಳಬೇಕು. ನಾವು ಯಾವ ಅಂಕಿಯನ್ನು ಬರೆದುಕೊಳ್ಳುತ್ತಿದ್ದೇವೋ ಅದೇ ಪ್ರಕಾರವಾಗಿ ನೀವು ಕೂಡ ಅದೇ ಅಂಕಿಯನ್ನು ಬರೆದುಕೊಳ್ಳಿ. ಹೀಗೆ 7 7 ಹಾಕಿದ ಮೇಲೆ ಮತ್ತೆ ಇನ್ನೊಂದು ಬಾಕ್ಸ್ನಲ್ಲಿ ಕೆಳಗಡೆ ಸೇಮ್ 4 ದಿಕ್ಕಿನಲ್ಲಿ 7 7 ಕೂಡ ಬರೆದುಕೊಳ್ಳಿ. ಹೀಗೆ ಮೇಲ್ಗಡೆ ಕೂಡ 7, ಹೀಗೆ 4 ದಿಕ್ಕಿನಲ್ಲಿ 7 7 ಬರೆದುಕೊಳ್ಳಿ ವೀಕ್ಷಕ. ನಂತರ ಮಧ್ಯ ಬಾಕ್ಸ್ನಲ್ಲಿ 8 9 5 6 8 7, 1. ಈಗ ಉಳಿದಿರುವ ಒಂದು ಬಾಕ್ಸ್ನಲ್ಲಿ ನೀವು ಯಾವ ವ್ಯಕ್ತಿಯನ್ನು ಪ್ರೀತಿಸುತ್ತಿದ್ದೀರಾ ಅವರನ್ನು ನಿಮ್ಮನ್ನೇ ಪ್ರೀತಿಸುವಂತೆ ಮಾಡಬೇಕೆಂದರೆ ಆ ವ್ಯಕ್ತಿ ಹೆಸರನ್ನು ಬರೆದುಕೊಳ್ಳಿ. ನೀವು ಯಾರನ್ನು ನಿಮ್ಮನ್ನೇ ಪ್ರೀತಿಸುವಂತೆ ಮಾಡಬೇಕೆಂದು ಅಂದ್ಕೊಂಡಿದ್ದೀರಾ ಆ ವ್ಯಕ್ತಿ ಹೆಸರನ್ನು ಆ ಬಾಕ್ಸ್ನಲ್ಲಿ ಬರೆದುಕೊಳ್ಳಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಯಾರು ನಿಮ್ಮನ್ನೇ ಪ್ರೀತಿಸಬೇಕು ಅವರ ಹೆಸರು ಮಾತ್ರ ನೀವು ಆ ಬಾಕ್ಸ್ನಲ್ಲಿ ಬರೆದುಕೊಳ್ಳಬೇಕು. ನಂತರ ಈಗ ನೀವು ಮಾಡಬೇಕಾದುದೇನೆಂದರೆ ವೀಕ್ಷಕರೇ, ಈಗ ಆ ಬಾಕ್ಸ್ದ ಕೆಳಗಡೆ ಹೀಗೆ ಒಂದು ಸಣ್ಣದಾದ ಗೆರೆಯನ್ನು ಎಳೆದು ಅದರ ಮುಂದೆ ಒಂದು ಏರೋ ಮಾರ್ಕನ್ನು ಮಾಡಿಕೊಂಡು ನೀವು ಮುಂದೆ ಏನು ಮಾಡಬೇಕೆಂದರೆ, ಈಗ ವೀಕ್ಷಕರೇ, ಹೀಗೆ ಒಂದು ಏರೋ ಮಾರ್ಕನ್ನು ಎಳೆದುಕೊಂಡು ಈಗ ನೀವು ಬರಿಬೇಕಾದದ್ದು ಏನೆಂದರೆ, ಈಗ ನೀವು ಯಾವ ಸ್ತ್ರೀಯನ್ನು ಪ್ರೀತಿಸುತ್ತಿದ್ದೀರಾ ಆ ಸ್ತ್ರೀಯ ಹೆಸರನ್ನು ಬರೆದುಕೊಳ್ಳಬೇಕು. ಹೀಗೆ ನೀವು ತುಂಬ ಪ್ರೀತಿಸುವವ ಸ್ತ್ರೀ ಹೆಸರು ಬರೆದುಕೊಳ್ಳಿ. ನಂತರ ಅದರ ಮುಂದ್ಗಡೆ ನೀವು ಆ ಸ್ತ್ರೀಯ ತಾಯಿಯ ಹೆಸರನ್ನು ಬರೆದುಕೊಳ್ಳಿ. ಅದರ ಮುಂದ್ಗಡೆ ಆ ಸ್ತ್ರೀಯ ತಾಯಿಯ ಹೆಸರು ಬರೆದುಕೊಳ್ಳಿ ವೀಕ್ಷಕರೇ. ಹೀಗೆ ಸ್ತ್ರೀ ಮತ್ತು ಆ ತಾಯಿ ಹೆಸರು ಬರೆದ ಆದ ಮೇಲೆ ಅದರ ಕೆಳಗಡೆ ನಿಮ್ಮ ಹೆಸರು, ಹೌದು, ನಿಮ್ಮ ಹೆಸರನ್ನು ಬರೆದುಕೊಳ್ಳಿ ವೀಕ್ಷಕರೇ. ಹೀಗೆ ನಂತರ ನಿಮ್ಮ ತಂದೆಯ ಹೆಸರನ್ನು ಬರೆದುಕೊಳ್ಳಿ ವೀಕ್ಷಕರೇ. ಹೀಗೆ ನಿಮ್ಮ ಹೆಸರು ಮತ್ತು ನಿಮ್ಮ ತಂದೆಯ ಹೆಸರನ್ನು ಬರೆದುಕೊಳ್ಳಬೇಕಾಗತ್ತೆ. ಈಗ ವೀಕ್ಷಕರೇ, ಈಗ ನೀವು ರಚನೆ ಮಾಡಿದ ಆ ಬಾಕ್ಸ್, ಆ ನಕ್ಷೆಯನ್ನು ನೀವು ಆ ಹಾಳೆಯನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಳ್ಳಬೇಕು ವೀಕ್ಷಕರೇ. ಈ ರೀತಿಯಾಗಿ ನಾವು ಹೇಗೆ ಫೋಲ್ಡ್ ಮಾಡುತ್ತಿದ್ದೆವೋ ಅದೇ ಪ್ರಕಾರವಾಗಿ ಆ ಹಾಳೆಯನ್ನು ನೀವು ಮಡಚಿಕೊಳ್ಳಿ ವೀಕ್ಷಕರೇ. ಇದೇ ರೀತಿಯಾಗಿ ನೀವು ಇದನ್ನು ಮಡಚಿಕೊಳ್ಳಬೇಕು ವೀಕ್ಷಕರೇ. ಇದು ನಿಮಗೆ ಜ್ಞಾಪಕದಲ್ಲಿ ಇರಲಿ. ನೋಡಿ ವೀಕ್ಷಕರೇ, ಇದೇ ಪ್ರಕಾರವಾಗಿ ನಿಧಾನವಾಗಿ ಇದನ್ನು ಫೋಲ್ಡ್ ಮಾಡಿಕೊಳ್ಳಿ ವೀಕ್ಷಕರೇ. ಹೀಗೆ ನೀವು ಆ ಹಾಳೆಯನ್ನು ಫೋಲ್ಡ್ ಮಾಡಿಕೊಂಡು ವೀಕ್ಷಕರೇ, ಅದರ ಮೇಲ್ಗಡೆ ನೀವು ಕಪ್ಪು ದಾರವನ್ನು ಸುತ್ತಿಕೊಳ್ಳಿ ವೀಕ್ಷಕರೇ. ಹೀಗೆ 7 ಬಾರಿ ಆ ಸ್ತ್ರೀ ಹೆಸರನ್ನು ಹೇಳಿ ಕಪ್ಪು ದಾರವನ್ನು ಸುತ್ತಬೇಕಾಗತ್ತೆ ವೀಕ್ಷಕರೇ. ಈಗ ವೀಕ್ಷಕರೇ, ಕೊನೆಯದಾಗಿ ಆ ಸುತ್ತಿದ ಆ ಹಾಳೆಯನ್ನು ನೀವು ಮಾಡಬೇಕಾದದ್ದು ಏನೆಂದರೆ, ಮಧ್ಯರಾತ್ರಿ 12 ಗಂಟೆಗೆ ಸ್ಮಶಾನಕ್ಕೆ ಹೋಗಿಬಿಟ್ಟು ಬಂದು ಒಂದು ಗಿಡದ ಕೆಳಗಡೆ ಅದನ್ನು ಅಡ್ಡಿ ನೀವು ಮುಚ್ಚಿ ಬರಬೇಕಾಗತ್ತೆ ವೀಕ್ಷಕರೇ. ಹೀಗೆ ನೀವು ಮಾಡಿ ಸಾಕು, ನೀವು ತುಂಬ ಪ್ರೀತಿಸುವವರು ನಿಮ್ಮನ್ನೇ ಪ್ರೀತಿಸುತ್ತಾರೆ ವೀಕ್ಷಕರೇ, ಗ್ಯಾರಂಟಿ. ಒಂದು ಸಾರಿ ಇದನ್ನು ಮಾಡಿ ನೋಡಿ, ನಿಮಗೆ ಸಕ್ಸಸ್ಫುಲ್ ರಿಸಲ್ಟ್ ನಿಮಗೆ ಸಿಗತ್ತೆ ವೀಕ್ಷಕರೇ. ಧನ್ಯವಾದಗಳು.